ನಮಸ್ಕಾರ ಎಲ್ರಿಗೂ, welcome to Renu Tastyy YouTube channel. ಇವತ್ತು ಡ್ರೈ ಫ್ರೂಟ್ಸ್ ಖೀರು ಅಥವಾ ಡ್ರೈ ಫ್ರೂಟ್ಸ್ ಪಾಯಸನೂ ಅಂತ ಕರೀತಾರೆ. ಎಲ್ಲ ಥರದ ಡ್ರೈ ಫ್ರೂಟ್ಸ್ ಯೂಸ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯಕ್ಕೂ ಭಾಳ ಒಳ್ಳೆಯದು. ಹೆಂಗೆ ಮಾಡೋದಂತ ತಿಳಿಸ್ಕೊಡ್ತೀನಿ ಬರ್ರಿ. ಬೇಕಾಗಿರುವ ಸಾಮಗ್ರಿಗಳನ್ನು ನೀವು ಸ್ಕ್ರೀನ್ ಮೇಲೆ ಒಂದೊಂದಾಗಿ ನೋಡ್ಬೋದು. ಇಷ್ಟ ಕ್ವಾಂಟಿಟಿ ತೊಗೋಬೇಕಂತೇನಿಲ್ಲ, ನಿಮ್ಗೆ ಎಷ್ಟು ಕ್ವಾಂಟಿಟಿ ಮಾಡ್ಬೇಕಂತಿರ್ತೈತಲ್ಲ ಅಷ್ಟರ ಮೇಲೆ ನೀವು ಎಲ್ಲ ಸಾಮಗ್ರಿಗಳನ್ನು ತಗೋರಿ. ಒಂದು ಪಾತ್ರೆ ಒಳಗೆ ನೀವೆಷ್ಟು ಹಾಲು ತೊಗೊಂಡಿರ್ತೀರಲ್ಲ ಅಷ್ಟು ಹಾಲನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ಬಿಸಿ ಮಾಡ್ಕೊಳ್ಳೋಣ. ಹಾಲನ್ನು ಬಿಸಿ ಆಗಕ್ಕೆ ಬಿಡ್ತೀನಿ. ಅಷ್ಟರೊಳಗೆ ಈ ಕಡೆ ಇನ್ನೊಂದು ಪಾತ್ರೆ ಒಳಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳತ್ತೀನಿ. ತುಪ್ಪ ಬಿಸಿ ಆದಮೇಲೆ ತೊಗೊಂಡಿರುವಂಥ ಸಣ್ಣದಾಗಿ ಹೆಂಚ್ಕೊಂಡಿರುವಂಥ ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ಹಾಕ್ಕೊಂಡು ಚಲೋ ತಂಗ ಹುರ್ಕೊಳ್ತೀನಿ ರೀ. ಈ ಎಲ್ಲ ಡ್ರೈ ಫ್ರೂಟ್ಸ್ ಜೊತೆ ಚಿರಂಜಿ ಅನ್ನೋ ಡ್ರೈ ಫ್ರೂಟ್ಸ್ನ ಯೂಸ್ ಮಾಡ್ಕೊಳತ್ತೀನಿ. ಇದು ಪಾಯಸಾಗ ಭಾಳ ಚಲೋ ಟೇಸ್ಟ್ ಕೊಡ್ತೈತಿ. ನಿಮಗೂ ಪಾಯಸ ಟೇಸ್ಟಿ ಆಗಿರ್ಬೇಕಂತಂದ್ರೆ ಚಿರಂಜಿನ ಆ್ಯಡ್ ಮಾಡ್ಕೋರಿ. ಆದಷ್ಟು ಲೋ ಫ್ಲೇಮ್ ಒಳಗೆ ಒಂದು ಎರಡರಿಂದ ಮೂರು ನಿಮಿಷ ಅಷ್ಟು ಎಲ್ಲ ಡ್ರೈ ಫ್ರೂಟ್ಸ್ನು ಚಲೋ ತಂಗ ಫ್ರೈ ಮಾಡ್ಕೊಳತ್ತೀನಿ. ಎಲ್ಲ ಡ್ರೈ ಫ್ರೂಟ್ಸ್ನು ಚಲೋ ತಂಗ ಹುರ್ಕೊಂಡ್ಮೇಲೆ ಒಂದು ಪ್ಲೇಟ್ ಒಳಗೆ ಸೈಡಿಗೆ ಇಟ್ಕೋರಿ. ಈಗ ಇನ್ನೊಂದು ಪಾತ್ರೆ ಒಳಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಶಾವ್ಗೆ ಹುರ್ಕೊಳಕ್ಕೆ ಯೂಸ್ ಮಾಡ್ಕೊಳ್ತೀನಿ. ಶಾವ್ಗಿನೂ ಅಷ್ಟೇ ಲೋ ಫ್ಲೇಮ್ ಒಳಗೆ ಚಲೋ ತಂಗ ಹುರ್ಕೊಳ್ಬೇಕಾಗ್ತೈತಿ. ಈಗ ಶಾವ್ಗೆ ಹುರ್ಕೊಂಡ್ಮೇಲೆ ಆಗಲೇ ಏನು ಹಾಲು ಕಾಯ್ಸಕ್ಕಿಟ್ಟಿದ್ವಲ್ಲ ಅದನ್ನು ತೊಗೊಳತ್ತೀನಿ. ಆಗಲೇ ಕಾಯಿಸಿದಂಥ ಹಾಲು ತಣ್ಣಗಾಗಿತ್ತು, ಅದಕ್ಕೆ ಈಗ ಮತ್ತೊಂದು ಸರಿ ಹಾಲನ್ನು ಕಾಯ್ಸಕ್ಕೆ ಇಡ್ತೀನಿ.
ಹುರ್ಕೊಂಡಿರುವಂಥ ಶಾವ್ಗಿನ ಬಿಸಿಯಾಗಿರುವಂಥ ಹಾಲಿಗೆ ಹಾಕಿ ಸ್ವಲ್ಪ ಹೊತ್ತು ಕುದಿಸ್ಕೊಳ್ತೀನಿ. ಈ ಹಾಕಿದಂಥ ಶಾವ್ಗಿ ಎಲ್ಲ ಹಾಲೊಳಗೆ ಚಲೋ ತಂಗೆ ಮಿಕ್ಸ್ ಆಗ್ಬೇಕ್ರಿ. ಅದಕ್ಕೆ ನಾನು ಒಂದು ಸ್ವಲ್ಪ ಹೊತ್ತು ಚಲೋ ತಂಗೆ ಸ್ಟಿರ್ ಮಾಡ್ತೀನಿ. ಆಗಲೇ ಏನು ಹುರ್ಕೊಂಡಿದ್ವಲ್ಲ ಎಲ್ಲ ಡ್ರೈ ಫ್ರೂಟ್ಸ್ನು ಅವನು ಎಲ್ಲನೂ ಹಾಲೊಳಗೆ ಹಾಕ್ತೀನಿ. ಈಗ ಡ್ರೈ ಫ್ರೂಟ್ಸ್ ಹಾಕಿದ ಮೇಲೆ ಇದನ್ನು ಎರಡರಿಂದ ಮೂರು ನಿಮಿಷನ ಕುದಿಲಿಕ್ಕೆ ಬಿಡ್ತೀನಿ. ಈ ಕುದೀತಿರೋ ಮಿಕ್ಸರಿಗೆ ಆಗಲೇ ಏನು ಮಿಲ್ಕ್ ಮೇಡ್ ತೊಗೊಂಡಿದ್ವಲ್ಲ ಅದನ್ನು ಹಾಕತ್ತೀನಿ. ಈಗ ಅದ್ರ ಜೊತೆ ಸ್ವಲ್ಪ ಸಕ್ಕರೆ ಹಾಕ್ತೀನಿ. ಈ ಸಕ್ಕರೆ ಮತ್ತು ಮಿಲ್ಕ್ ಮೇಡ್ ಹಾಕಿದ ಮೇಲೆ ಇನ್ನೊಂದು ಎರಡರಿಂದ ಮೂರು ನಿಮಿಷ ನಾನು ಕುದಿಲಿಕ್ಕೆ ಬಿಡ್ತೀನಿ. ಈ ಮಿಕ್ಸರ್ ಎಲ್ಲ ಕುದಿಯೋ ಟೈಮ್ ಒಳಗೆ ಒನ್ ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪೌಡ್ರ್ ಹಾಕತ್ತೀನಿ. ಅದ್ರ ಜೊತೆಗೆ ಕಲರ ಮತ್ತು ಟೇಸ್ಟ್ ಬರಾಕ ಒಂಚೂರು ಕೇಸರಿನೂ ಹಾಕೊಳತ್ತೀನಿ. ಈ ಮಿಕ್ಸ್ಚರ್ನ ಇನ್ನೊಂದಿಷ್ಟು ಒಂದು ಐದರಿಂದ ಹತ್ತು ನಿಮಿಷ ಚಲೋ ತಂಗ ಕುದಿಸ್ಕೊಳ್ತೀನಿ. ಖೀರು ರೆಡಿ ಆಯಿತು. ಈಗ ಇದನ್ನು ಒಂದು ಬೌಲ್ ಒಳಗೆ ಹಾಕ್ಕೊಂಡು ಸರ್ವ್ ಮಾಡ್ಕೊಳ್ಳೋಣ. ಪಾಯಸ ಸ್ಮೆಲ್ ಅಂತೂ ಭಾಳ ಚಲೋ ಬರತೈತಿ. ನಾವೀಗ ಟೇಸ್ಟ್ ಮಾಡ್ತೀವಿ. ನೀವು ಈ ರೆಸಿಪಿನ ಮನೆಯಲ್ಲೇ ಟ್ರೈ ಮಾಡಿ ಟೇಸ್ಟ್ ಮಾಡಿ ಕಮೆಂಟ್ ಮೂಲಕ ತಿಳಿಸಿ ಹೇಳ್ರಿ ಹೆಂಗಾಗಿತ್ತಂತ. ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ಯಾಕೆ ಹೋಗಬೇಡ್ರಿ. Renu Tastyy ರುಚಿಯಾದ ಅಡುಗೆ ಸವಿಯೋಣ. Thanks for watching.